ಪಿರಮಿಡ್ಗಳು ಅಂತ ಇವು ಏನು ಬರುತ್ತೆ, ಇವು ಕಾಸ್ಮಿಕ್ ಎನರ್ಜಿಯನ್ನು ರಿಸೀವ್ ಮಾಡಿಕೊಂಡು ಎಲ್ಲಿ ಇಟ್ಟಿರ್ತೀವಿ ಅದರ ಸುತ್ತ ಎನರ್ಜಿಯನ್ನು ಸ್ಪ್ರೆಡ್ ಮಾಡುವಂಥ ಶಕ್ತಿಯನ್ನು ಹೊಂದಿರುತ್ತೆ.
ಹ್ಞೂ
ಈಗ ಬಾಲ್ಗಳು ಇರುತ್ತೆ, ವ್ಯಾಂಡ್ಗಳು ಬರುತ್ತೆ, ಪಿರಮಿಡ್ಗಳು ಬರುತ್ತೆ. ಎಲ್ಲದಕ್ಕಿಂತನೂ ಹೆಚ್ಚು ಎಫೆಕ್ಟಿವ್ ಅಂತಂದರೆ ಈ ಪಿರಮಿಡ್ ಶೇಪು. ಯಾಕೆಂದರೆ ಇದು ಫಿಫ್ಟಿ ಒನ್ ಡಿಗ್ರಿ ಆ್ಯಂಗಲಲ್ಲಿ ಇರುತ್ತೆ. ಫಿಫ್ಟಿ ಒನ್ ಡಿಗ್ರಿ ಆ್ಯಂಗಲಲ್ಲಿ ಇರೋದ್ರಿಂದ ಇದು ಮೇಲಿಂದ ಒಂದು ಕಾಸ್ಮಿಕ್ ಎನರ್ಜಿಯನ್ನು ರಿಸೀವ್ ಮಾಡಿಕೊಂಡು ಸುತ್ತಮುತ್ತಲಿರುವ ಎಲ್ಲ ಸಮಸ್ಯೆಗಳನ್ನು ಕೂಡ ಎನರ್ಜಿ ಬೇಸ್ ಹೀಲಿಂಗ್ ಮಾಡುವ ಕೇಪಬಿಲಿಟಿಯನ್ನು ಹೊಂದಿರುತ್ತೆ.
ಓಕೆ.
ಇದ್ರ ಇದ್ರ ಒಳಗಡೆ ನಾವು ಕ್ರಿಸ್ಟಲ್ಗಳನ್ನು ಅಳವಡನೆ ಮಾಡಿ ಇದಿದೇ ಪ್ಯಾಟ್ರನ್ಗಳಲ್ಲಿ ಇದೇ ಕ್ರಿಸ್ಟಲ್ಗಳು ಇಂಥ ಸಮಸ್ಯೆಗೆ ಅಂತ ಇರುತ್ತೆ, ಅಂಥ ಸಮಸ್ಯೆಗೆ ರಿಲೇಟೆಡ್ ಕ್ರಿಸ್ಟಲ್ಗಳನ್ನು ಹಾಕಿ ಅದಕ್ಕೆ ನಾವು ರೇಖಿ ಯಂತ್ರಗಳನ್ನು ಒಳಗಡೆ ಅಳವಡನೆ ಮಾಡಿ ಆಟೋಮೆಟಿಕ್ ಆಗಿ ಕ್ಲೆನ್ಸ್ ಆಗೋ ರೀತಿ ಮಾಡಿ ಈ ಪಿರಮಿಡ್ಗಳನ್ನು ಪ್ರತಿಯೊಂದು ಡಿಫ್ರೆಂಟ್ ಕೈಂಡ್ ಆಫ್ ಸಮಸ್ಯೆಗಳಿಗೆ ನಾವು ಕೊಟ್ಟಿರ್ತೀವಿ.
ಓಕೆ.
ಡಿಫ್ರೆಂಟ್ ಕೈಂಡ್ ಸಮಸ್ಯೆ ಅಂದರೆ ಇವಾಗ ಹಣಕಾಸಿಗೆ ರಿಲೇಟೆಡ್ ಪಿರಮಿಡ್ಗಳು ಬರ್ಬೋದು, ಆರೋಗ್ಯಕ್ಕೆ ರಿಲೇಟೆಡ್ಡು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ಗೆ ರಿಲೇಟೆಡು, ಸಂಬಂಧ ಸುಧಾರಣೆಗೆ ರಿಲೇಟೆಡು, ಹಾರ್ಮನಿ ರಿಲೇಟೆಡ್ಡು, ಹೀಗೆ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಡಿಫ್ರೆಂಟ್ ಕೈಂಡ್ ಆಫ್ ಪಿರಮಿಡ್ಗಳು ಅವೈಲೇಬಲ್ ಇರುತ್ತೆ.
ಹ್ಞೂ
ಅದನ್ನು ನಾವು ತಗೊಂಡು ಯೂಸ್ ಮಾಡ್ಬೋದು.
ಓಕೆ. ಸೊ ಇದು ಒಂಥರ ಬೇರೆ ಬಣ್ಣ ಇದೆಯಲ್ಲ ಮೇಡಮ್, ಸ್ಟೋನಲ್ಲಿ ಕೂಡ ಪಿರಮಿಡ್ಗಳಿದೆ.
ಹ್ಞೂ ಇದು ಕಾಪರಲ್ಲಿ ಮಾಡಿರೋ ಪಿರಮಿಡ್, ಅಂದರೆ ಒಳಗಡೆ ಹಾಕಿ ಕ್ರಿಸ್ಟಲ್ಗಳನ್ನು ಮೇಲ್ಗಡೆ ಕಾಪರ್ ಬೇಸ್ ಬೇಸನ್ನು ಇಟ್ಟಿರುವಂಥದ್ದು.
ಸೊ ಅದೆಲ್ಲ ಹೇಗೆ ಮೇಡಮ್? ಹಾಂ ಹಾಂ
ಕ್ರಿಸ್ಟಲನ್ನು ಕ್ರಿಸ್ಟಲ್ಗಳನ್ನೇ ಅವರೇ ಕಟ್ ಮಾಡಿ ಕ್ರಿಸ್ಟಲ್ಗಳನ್ನು ಅವರೇ ಕಟ್ ಮಾಡಿ ಈ ಒಂದು ಶೇಪ್ಗೆ ತಂದಿರ್ತಾರೆ. ಇದು ಕೂಡ ಡಿಫ್ರೆಂಟಾಗಿ ವರ್ಕ್ ಆಗುತ್ತೆ. ಈಗ ನಾನು ಕೈಯಲ್ಲಿ ಹಿಡ್ದಿರೋವಂಥದ್ದು ಟೈಗರ್ I pyramid.
ಓಕೆ. ಹಾಂ, ಟೈಗರ್ I, ಹುಲಿ ಕಣ್ಣು.
ಈ ಟೈ tiger I, ಹೌದು ಹ್ಞೂ ಹೌದು.
ಹಾಂ.
ಈ ಟೈಗರ್ I pyramid ಏನು ಬರುತ್ತೆ, ಇದು ನಿಮಗೆ ಎಜುಕೇಷನ್ ರಿಲೇಟೆಡ್ ವರ್ಕ್ ಆಗುತ್ತೆ, ಜೊತೆಗೆ ಹಣಕಾಸು ರಿಲೇಟೆಡ್ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ, ಇದು ಕೂಡ ಯೆಲ್ಲೋ ಕಲರಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಯೆಲ್ಲೋ ಕಲರ್ ಇರೋದ್ರಿಂದ ಇದು ಮಣಿಪುರ ಚಕ್ರಕ್ಕೆ ರಿಲೇಟೆಡ್ ವರ್ಕ್ ಆಗುತ್ತೆ.
ಓಕೆ. ಹಾಂ.
ಇದು ಹಣಕಾಸನ್ನು ಇನ್ಕ್ರೀಸ್ ಮಾಡುತ್ತೆ. ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡ್ರೆ ಜಾಸ್ತಿ ಮನಿ ಫ್ಲೋ ಇರುತ್ತೆ, ಯಾವಾಗಲೂ ಮನಿ ಬರ್ತಾ ಇರುತ್ತೆ ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇದು ಈ ರೀತಿ ವರ್ಕ್ ಆಗುತ್ತೆ.
ಓಕೆ, ಅದನ್ನು ಅಂಗಡಿಗಳಲ್ಲಿ ಆ ಥರ ಇಟ್ಕೋಬೋದು, ಬಿಸ್ನೆಸ್ ಮಾಡೋಕ್ಕೆ.
ಅಂಗಡಿಗಳಲ್ಲಿ ಇಡ್ಬೋದು, ಮನೆಗಳಲ್ಲಿ ಇಡ್ಬೋದು.
ಇನ್ನು ಮನೆಗಳಲ್ಲಿ ಸಂಸಾರದ ಸಮಸ್ಯೆಗಳು ಆ ಥರ ಇದ್ದಾಗ.
ಸಂಸಾರ ಸಮಸ್ಯೆಗಳಿದ್ದಾಗ ಅವ್ರಿಗೆ ಮೂರು ಮೆಥಡನ್ನು ಹೇಳಿರ್ತೀವಿ ಈ ಪಿರಮಿಡನ್ನು ತಗೊಂಡಾಗ.
ಹಾಂ.
ಏನಂದ್ರೆ ಈ ಪಿರಮಿಡನ್ನು ಇಟ್ಟು ನಿಮ್ಮ ಜಾತಕಕ್ಕೂ ಕೂಡ ನೋಡ್ಬಿಟ್ಟು ಪಿರಮಿಡ್ಗಳನ್ನು ಕೊಡ್ಬೋದು.
ಓಕೆ.
ಜಾತಕದ ಬೇಸ್ ಮೇಲೂ ಪಿರಮಿಡ್ಗಳು ಅವೈಲೇಬಲ್ ಇರುತ್ತೆ. ಎಲ್ಲ ಪ್ಲಾನೆಟರಿ ಸಿಸ್ಟಮಲ್ಲಿ ಅವ್ರಿಗೆ ಚಕ್ ಅಂದರೆ ಅವರ ದಶಾಭುಕ್ತಿಗಳು ಏನು ನಡೀತಾ ಇದೆ, ಹೇಗಿದೆ ಅವರದ್ದು ಪ್ಲಾನೆಟರಿ ಒಂದು ಪ್ರಾಬ್ಲಮ್ಗಳು, ನವಗ್ರಹಗಳು ಬೇಸ್ ಮೇಲೆ ಯಾವ ಒಂದು ಗ್ರಹದ್ದು ಒಂದು ಎನರ್ಜಿ ರಿಸೀವ್ ಮಾಡ್ಕೊಳ್ಳೋ ಕೆಪಬಿಲಿಟಿ ಕಡಿಮೆ ಇದೆಯೋ ಅದನ್ನು ಸರಿ ಮಾಡಲಿಕ್ಕೋಸ್ಕರನೂ ಇದನ್ನು ಯೂಸ್ ಮಾಡ್ಬೋದು. ಜಾತಕದ ರಿಲೇಟೆಡ್ಡು ಕೊಟ್ಟಂಥ ಯಾವುದೇ ಪಿರಮಿಡ್ಗಳಾಗಿರ್ಬೋದು, ಕೆಲವೊಂದಕ್ಕೆ ಮಾತ್ರ ಕೆಲವು ರೂಲ್ಸ್ ಇದೆ, ಇನ್ನು ಮೋಸ್ಟ್ ಆಫ್ the ಪಿರಮಿಡ್ಗಳಿಗೆ ಯಾವುದೇ ರೂಲ್ಸ್ ಇರೋದಿಲ್ಲ.
ಓ
ಕೆಲವು ಪಿರಮಿಡ್ಗಳು ಮಾತ್ರ ಬರೀ ದೇವ್ರ ಮನೇಲಿ ಇಡಬೇಕು ಅಂತ ಇದೆ. ಇನ್ನು ಉಳಿದಂಥ ಪಿರಮಿಡ್ಗಳು ಏನಿರುತ್ತೆ ಅವು ನಿಮಗೆ ಪಕ್ಕದಲ್ಲಿ ಒಂದು ಲೋಟ ನೀರಿಟ್ಟು, ರೈಟ್ ಸೈಡಲ್ಲಿ ನೀರನ್ನ ಇಟ್ಟು ಲೆಫ್ಟ್ ಸೈಡಲ್ಲಿ ದೀಪವನ್ನು ಉರಿಸಿ ಆ ನೀರಿಗೆ ನಾವು ನೀರನ್ನು ಡೈಲಿ ಕುಡಿಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಯಾವ ಪಿರಮಿಡ್ ತಗೊಂಡಿದ್ದೀನಿ ಅದ್ರ ಬೇಸ್ ಮೇಲೆ ಒಂದು ಅಫರ್ಮೇಷನ್ನ ಬರೆದು ಈ ಪಿರಮಿಡ್ಗೆ ಕೆಳಗಡೆನೋ ಈ ಗೋಡೆಗಳಿಗೋ ಅಂಟಿಸಿ ಬಿಡುವಂಥದ್ದು.
ಹ್ಞೂ
ಈಗ ನಾನು ಆರೋಗ್ಯಕ್ಕೆ ರಿಲೇಟೆಡ್ ತೊಗೊಂಡಿದ್ದೀನಿ ಅಂದರೆ ನನ್ನ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡು ಅದರಲ್ಲಿ ರೆಡ್ ಇಂಕಲ್ಲಿ ನಾನು ಬರೆಯುವಂಥದ್ದು, ನನ್ನ ಹೆಸರನ್ನು ಬರಿತೀನಿ, ಬರೆದು ಅದನ್ನು ಇದಕ್ಕೆ ಅಂಟಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಪಿರ ಪೇಪರ್ಗಳನ್ನು ಒಂದು ಪಿರಮಿಡ್ ಶೇಪಲ್ಲೇ,
ಓಕೆ, ಆ ಸಮಸ್ಯೆಗಳನ್ನು ಬರೆದು ಅಂಟಿಸೋದಾ?
ಹಾಂ, ಸಮಸ್ಯೆಗಳನ್ನು ಬರೆದಂಟಿಸಲ್ಲ, ಸಮಸ್ಯೆ ಗುಣಮುಖ ಆಗಿದೆ ಅಂತ ಬರೆದಂಟಿಸ್ಬೇಕು. ಈ ಥರ ಒಂದು ಪೇಪರನ್ನು ತಗೊಳ್ಳುವಂಥದ್ದು. ಈ ಪೇಪರನ್ನು ಕೂಡ ಈ ಒಂದು ಟ್ರಯಾಂಗಲ್ ಶೇಪ್ಗೆನೆ ಕಟ್ ಮಾಡ್ಕೊಳ್ಳುವಂಥದ್ದು. ಇದ್ರೊಳಗಡೆ ಫೋಟೋವನ್ನು ಹಾಕಿ ಆ ಫೋಟೋಗೆ ಯಾರಿಗೆ ಹೀಲಿಂಗ್ ಆಗಬೇಕು ಅವರ ಹೆಸರನ್ನು ಬರೆಯುವಂಥದ್ದು.
ಇದರೊಳಗಡೆ ಫೋಟೋ ಹಾಕೋದಾ?
ಆ ಫೋಟೋ ಹಾಕಿ ಫೋಟೋ ಹಿಂದೆ ರೆಡ್ ಇಂಕ್ ಪೆನ್ನಲ್ಲಿ ಬರಿಬೇಕು.
ಹ್ಞೂ
ನಂತರ ಈ ಥರದ ಇನ್ನೊಂದಷ್ಟು ಪೇಪರ್ಗಳನ್ನು ತಗೊಂಡು ಅಫರ್ಮೇಷನ್ ಬರೆಯೋದು. ಏನು ಅಫರ್ಮೇಷನ್ ಬರೆಯೋದು? ನಾನು ಸಂಪೂರ್ಣ ಆರೋಗ್ಯವಾಗಿದ್ದೀನಿ, ನಾನು ಫಿಸಿಕಲಿ ಮೆಂಟಲಿ ಎಮೋಷನಲಿ ಸ್ಟ್ರಾಂಗ್ ಇದ್ದೀನಿ, ನನ್ನ ಆರ ಚೆನ್ನಾಗಿದೆ, ನನ್ನ ಆರ ಇಂಪ್ರೂವ್ ಆಗಿದೆ, ನನಗೆಲ್ಲರಿಂದಲೂ ಒಳ್ಳೆಯದೇ ಆಗಿದೆ, ನನಗೆ ಒಳ್ಳೆ ಡಾಕ್ಟರ್ ಸಿಕ್ಕಿದ್ದಾರೆ, ನನಗೆ ಸರಿಯಾದ ಚಿಕಿತ್ಸೆ ಸಿಕ್ಕಿದೆ, ಈ ರೀತಿ ಆರೋಗ್ಯದ ರಿಲೇಟೆಡ್ ಬರಿಬೋದು.
ಹ್ಞೂ
ಈಗ ನಾನು ಫಿನಾನ್ಸ್ ರಿಲೇಟೆಡ್ ಬರಿಬೇಕು ಅಂತಂದರೆ ನನ್ನ ಬಳಿ ತುಂಬ ದುಡ್ಡಿದೆ, ನನಗೆ ಎಲ್ಲರಿಂದಲೂ ಹಣ ಬಂದಿದೆ, ನಾನು ನಾನು ಮನಿ ಮ್ಯಾಗ್ನೆಟ್,
ಹ್ಞೂ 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 ಓಕೆ.
ನನಗೆ ಮನಿಯನ್ನು ನಾನು ರಿಸೀವ್ ಮಾಡ್ಕೊಳ್ಳೋದ್ರಲ್ಲಿ
ಪರಿಹಾರ ಆದಮೇಲೆ ನೀವು ಹೇಳ್ತಾ ಇರೋದು, ಪರಿಹಾರಕ್ಕೆ ಮುಂಚೆ?
ಪರಿಹಾರ ಆಗಲಿಕ್ಕೆ ಮುಂಚೆನೆ ಆಗಿದೆ ಅಂತ ಬರಿಬೇಕು.
Past tense.
ಹಾಂ ಹಾಂ
ಪರಿಹಾರ ಆಗ್ಲಿಕ್ಕೆ ಮುಂಚೆನೆ ಆಗಿದೆ ಅಂತ ಬರಿಬೇಕು. ಈಗ ಯಾವುದನ್ನು ಇಲ್ಲ ಅಂತ ಹೇಳಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್. ಈಗ ನಾವು ಎದುರುಗಡೆ ಒಬ್ರು ಸೇಟು ಇದ್ದಾರೆ, ಅವ್ರ ಅಂಗಡಿಗೆ ಹೋಗಿ ಲೇಸ್ ಕೊಡಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಬಿಂಗೋ ತಗೊಳ್ಳಿ ಮೇಡಮ್, ಸೂಪರ್ ಆಗಿದೆ, ಹೊಸ ಫ್ಲೇವರ್ ಬಂದಿದೆ, ಹೊಸ ಫ್ಲೇವರ್ ಬಂದಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಅದು ಬೇರೆ ಥರ ಹೇಳ್ತಾರೆ. ಹಾಂ ಹಾಂ ಹಾಂ
ಅವ್ರ ಅಂಗಡಿಲಿ ನಮ್ಮನೆ ನಮ್ಮ ಅಂಗಡಿಲಿ ಲೇಸ್ ಇಲ್ಲ, ಖಾಲಿಯಾಗಿದೆ ಅಂತ ಅವ್ರು ಹೇಳಲ್ಲ.
ಹ್ಞೂ ಹ್ಞೂ
ಇಲ್ಲ ಅಂತ ಅವ್ರ ಬಾಯಲ್ಲಿ ಬರಲ್ಲ. ಯಾಕೆ ಬರಲ್ಲ?
ಹ್ಞೂ
ಅಸ್ತು ದೇವತೆಗಳು ಹೌದು ಅಂತ ಆಶೀರ್ವಾದ ಮಾಡ್ತಿರ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಆಗ್ಬಿಡುತ್ತೆ ಅಂತ ಅವ್ರು ಹೇಳಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ನಾನು ಆರೋಗ್ಯ ಇಲ್ಲ, ಆರೋಗ್ಯ ಬರಲಿ ಅಂತಂದ್ರೆ ಮುಂದೆ ಯಾವಾಗ್ಲೂ ಬರಲಿ ಅಂತ ಆಗುತ್ತೆ.
ಹ್ಞೂ ಹ್ಞೂ
ಅದು ಹಾಗೆ ಯಾವಾಗ್ಲೂ ಅಫರ್ಮೇಷನ್ಗಳನ್ನ ಬರಿಬೇಕಾದ್ರೆ ಯಾವುದು ಆಗಿದೆ ಅಂತ ಬರಿಬೇಕು, ಆಗಲಿ ಅಂತ ಬರಿಬಾರ್ದು.
ಹ್ಞೂ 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 ಓಕೆ ಓಕೆ.
ಸೊ ಆರೋಗ್ಯವಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ನಾನು ಆಲ್ರೆಡಿ ಆರೋಗ್ಯವಾಗಿದ್ದೀನಿ ಅಂತ ಬರೆಯುವಂಥದ್ದು.
ಆರೋಗ್ಯ.
ಹಿಂಗೆ ಅಂಟಿಸಿ ಸುತ್ತ ಅಂಟಿಸ್ಬೋದು ಅಫರ್ಮೇಷನ್ಗಳನ್ನು.
ಹ್ಞೂ ಹ್ಞೂ
ಜೊತೆಗೆ ಇದನ್ನ ಹೀಗೆ ಕೈಯಲ್ಲಿ ಹಿಡಿದು ಮೆಡಿಟೇಷನ್ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಕೈಯಲ್ಲಿ ಹಿಡಿದು ಕಣ್ಣು ಮುಚ್ಕೊಂಡು ಕೂತ್ಕೊಂಡು, ನಿಂತ್ಕೊಂಡು, ಚೇರ್ ಮೇಲೆ ಕೂತ್ಕೊಂಡು, ದೇವ್ರ ಮನೇಲಿ ಕೂತ್ಕೊಂಡು, ಯಾವಾಗ ಬೇಕಾದ್ರೂ ಕೂತು ಒಂದು ಅರ್ಧ ಗಂಟೆ, ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಮೆಡಿಟೇಷನ್ ಮಾಡ್ಕೊಳ್ಳೋ ಅಂಥದ್ದು.
ಹ್ಞೂ
ಮೆಡಿಟೇಷನ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ರಿಲೇಟೆಡ್ ಆರ ಆರ ರಿಲೇಟೆಡ್ ಯಾವುದೇ ಒಂದು ಈ ಸಮಸ್ಯೆಗೆ ರಿಲೇಟೆಡ್ ಬ್ಲಾಕೇಜಸ್ಗಳು ರಿಲೀಸ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಅಂದರೆ ಪಿರಮಿಡ್ ಎಲ್ಲ ಸಮಸ್ಯೆಗೂ ಪರಿಹಾರ ಅನ್ನೋ ಥರ ಆಗುತ್ತೆ ಅದು.
ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ.
ಎನರ್ಜಿ, ಪಾಸಿಟಿವ್ ಎನರ್ಜಿ ಶುರು ಆಗುತ್ತೆ.
ಹೌದು, ಪಾಸಿಟಿವ್ ಎನರ್ಜಿ ನಾನು ಹಿಂಗೆ ಹಿಡಿದು ಅದನ್ನು ಮೆಡಿಟೇಷನ್ ಮಾಡೋದ್ರಿಂದ ಅದು ಎಲ್ಲ ರೀತಿಯ ಒಂದು ಬ್ಲಾಕೇಜ್ಗಳನ್ನು ರಿಲೀಸ್ ಮಾಡೋ ಕೆಪಬಿಲಿಟಿ ಇರುತ್ತೆ.
ಹ್ಞೂ.
ಜೊತೆಗೆ ಇದಕ್ಕೆ ಫೋಟೋ ಅಂಟಿಸೋದ್ರಿಂದ ಆ ವ್ಯಕ್ತಿ ಎಲ್ಲಿದ್ರು, ಎಷ್ಟೇ ಡಿಸ್ಟೆನ್ಸಲ್ಲಿ ಇದ್ರೂ ಕೂಡ ಅವರಿಗೆ ಇದು ಎನರ್ಜಿಯನ್ನು ಸೆಂಡ್ ಮಾಡ್ತಾ ಇರುತ್ತೆ.
Okay okay okay.
ಅದಕ್ಕೆ ಇದಕ್ಕೆ ಯಾರಿಗೆ ನೀವು ಹೀಲಿಂಗ್ ಆಗಬೇಕೋ, ಯಾವ ಕೆಲಸ ಆಗಬೇಕೋ ಅವ್ರಿಗೆ ಆ ಒಂದು ವ್ಯಕ್ತಿಯ ಫೋಟೋವನ್ನು ಅಂಟಿಸಿ ಅಂತ ಹೇಳ್ತೀವಿ.
ಹಾಂ. ಹ್ಞೂ ಹ್ಞೂ
ಜೊತೆಗೆ ದೀಪ ಇಟ್ಟು ನೀರನ್ನು ಪ್ರತಿದಿನ ಕುಡಿತಾ ಬರಬೇಕು.
ಹ್ಞೂ
ಅದರಿಂದನೂ ಆರಾದಲ್ಲಿರುವ ಎನರ್ಜಿ ಬ್ಲಾಕೇಜ್ಗಳು ರಿಲೀಸ್ ಆಗಿ ಆರಾದಲ್ಲಿ ಬ್ರೈಟ್ನೆಸ್ ಬರ್ತಾ ಹೋಗುತ್ತೆ, ಡಾರ್ಕ್ ಪ್ಯಾಚಸ್ಗಳು ರಿಲೀಸ್ ಆಗುತ್ತೆ.
ಹ್ಞೂ
ಜೊತೆಗೆ ಇದನ್ನ ರಾತ್ರಿ ಮಲಗುವಾಗ, ಇದು ಹೆಲ್ತ್ ಪಿರಮಿಡ್ ಆದರೆ ನಮಗೆ ಕಾಲು ನೋವು, ವೆರಿಕೋಸ್ ವೇನ್ ಇದೆ ಅಂದರೆ ಕಾಲಟ್ಟು ಕಾಲ ಹತ್ರ ಇಟ್ಟು ಮಲಗೋದು.
ಹ್ಞೂ ಹ್ಞೂ ಹ್ಞೂ
ನನಗೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಹಾರ್ಟ್ ಹತ್ರ ಇಟ್ಬಿಟ್ಟು ಮಲಗೋದು. ಲಂಗ್ಸ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಹಾರ್ಟ್ ಹತ್ರ ಇಟ್ಬಿಟ್ಟು ಮಲ್ಕೊಳ್ಳೋದು. ಮಂಚದ ಕೆಳಗಡೆ ಇಡ್ಬೋದು. ಮಂಚದ ಕೆಳಗಡೆ ಜಾಗ ಇಲ್ಲ ಅಂತಂದರೆ ಯಾವುದಾದ್ರೂ ದಪ್ಪ ಟವಲಲ್ಲಿ ಇದನ್ನು ರೋಲ್ ಮಾಡಿಬಿಟ್ಟು ಪಕ್ಕದಲ್ಲಿ ಇಟ್ಟು ಮಲಗ್ಬೋದು. ತಲೆನೋವಿದೆ, ಮಣಿಪುರ ಚಕ್ರದ ಹತ್ರ ಇಡ್ಬೋದು, ತಲೆ ಹತ್ರ ಇಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಕೈ ನೋವಿದೆ, ಕೈ ಪಕ್ಕದಲ್ಲೇ ಇಟ್ಟು ರಾತ್ರಿ ಇಡೀ ಮಲಗೋದ್ರಿಂದ ಅದು ಇಡೀ ರಾತ್ರಿ ನಮಗೆ ಎನರ್ಜಿಯನ್ನು ಪಾಸ್ ಮಾಡಿ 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 ನಮ್ಮ ಸಮಸ್ಯೆಯನ್ನು ಕ್ಲಿಯರ್ ಮಾಡುತ್ತೆ. ಈಗ ರೇಖಿ ಮಾಡೋಕೆ ಆಗ್ತಾ ಇಲ್ಲ, ನನಗೆ ಟೈಮ್ ಇಲ್ಲ ಅಂದವ್ರಿಗೂ ಕೂಡ ಈ ಪಿರಮಿಡ್ಡು ಸೆಕೆಂಡ್ ಆಪ್ಷನ್.
ಹ್ಞೂ
ಬಟ್ ರೇಖಿ ಜೊತೆಗೆ ಈ ಪಿರಮಿಡ್ ಮಾಡೋದ್ರಿಂದ energy one to double one to double ಆಗುತ್ತೆ ಎನರ್ಜಿ.
ಹ್ಞೂ
ಯಾಕೆಂದರೆ ರೇಖಿ ಮಾಡಿದಾಗ ನಮ್ಮ ಎನರ್ಜಿ ಕೂಡ ಇನ್ಕ್ರೀಸ್ ಆಗುತ್ತೆ.
ಹ್ಞೂ
ನಮಗೆ ಈ ಪಿರಮಿಡ್ ಕೊಡ್ತಾ ಇರುವಂಥ ಎನರ್ಜಿಯನ್ನು ರಿಸೀವ್ ಮಾಡೋ ಕೆಪಬಿಲಿಟಿ ಬರಬೇಕಲ್ಲ.
ಹ್ಞೂ
ಪಿರಮಿಡ್ ರೆಡಿ ಇದೆ ಕೊಡಲಿಕ್ಕೆ, ನಮಗೂ ಅದು ಚಕ್ರನಾಡಿಗಳು ಜಾಗೃತ ಇದ್ದರೆ, ಆಕ್ಟಿವೇಟ್ ಇದ್ದರೆ ಯಾವ ಎನರ್ಜಿ ಬರುತ್ತೆ ಅದರಲ್ಲಿ ನಾವು ಮ್ಯಾಕ್ಸಿಮಮ್ ಬೆನಿಫಿಟನ್ನು ಪಡಿಬೋದು.
ಹ್ಞೂ
ಹಾಗಾಗಿ ರೇಖಿ ಮಾಡಿಕೊಂಡು ಪಿರಮಿಡ್ ಜೊತೆಗೆ ರೇಖಿ ಮಾಡೋದ್ರಿಂದ ಅದು ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ.
ಎಸ್.
ಇದು ರೇಖಿ ರಿಲೇಟೆಡ್ ಕ್ರಿಸ್ಟಲ್ಗಳು. ಇದು ಟೈಗರ್ I, ಎಜುಕೇಷನ್ನು ಮತ್ತು ಫಿನಾನ್ಸ್ಗೆ ಎಲ್ಲದಕ್ಕೂ ದಾರಿ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನು ಯಾವಾಗಲಾದರೂ ಒಂದು ಕೈಯಲ್ಲಿ ಅಥವಾ ಪಾಕೆಟಲ್ಲಿ ಇಟ್ಕೋಬೋದು, ಫಿನಾನ್ಸ್ ಬಾಕ್ಸ್ಗಳಲ್ಲಿ, ಕ್ಯಾಶ್ ಬಾಕ್ಸ್ಗಳಲ್ಲಿ ಇಟ್ಕೋಬೋದು.
ಹ್ಞೂ. ಓಕೆ.
ಅದರಿಂದ ಫ್ಲೋ, ಮನಿ ಫ್ಲೋ ಜಾಸ್ತಿ ಆಗೋಕ್ಕೆ ಶುರುವಾಗುತ್ತೆ. ನಂತರ ಇದು ಬಂದು ರೋಸ್ ಕ್ವಾರ್ಟ್ಸು. ಇದು ಹಾರ್ಟ್ ಚಕ್ರಕ್ಕೆ ರಿಲೇಟೆಡ್ಡು. ಮದುವೆ ಆಗಿಲ್ಲ ಅನ್ನೋರು, ನಮ್ಗೆ ಯಾರು ಒಳ್ಳೆ ಫ್ರೆಂಡ್ಸ್ಗಳೇ ಇಲ್ಲ ಅಂತ ಹೇಳೋರು, ಅಂಥವ್ರು ಇದನ್ನು ಡಾಲರ್ ಥರನೂ ಯೂಸ್ ಮಾಡ್ಬೋದು. ಮಾಲೆಗಳಲ್ಲೂ ಅವೈಲೇಬಲ್ ಇರುತ್ತೆ, ಮಾಲೆಗಳನ್ನು ತಗೊಂಡು ಹಾಕೋಬೋದು. ಆವಾಗ ಅವ್ರಿಗೆ ಒಳ್ಳೆಯ ಸ್ನೇಹಿತರು ಬರುವಂಥದ್ದು, ಒಳ್ಳೆಯ ಪಾರ್ಟ್ನರ್ ಸಿಗುವಂಥದ್ದು ಆ ಥರ ಆಗುತ್ತೆ. ಇದು ರೋಡೋಕ್ರೋಸೈಟ್ ಅಂತ ಅಂದ್ಬಿಟ್ಟು, ಇದು ಫ್ಯಾಮಿಲಿ ಡಿಸ್ಟರ್ಬೆನ್ಸ್ಗಳನ್ನು ಕ್ಲಿಯರ್ ಮಾಡುತ್ತೆ.
ಹ್ಞೂ
ಗಂಡ ಹೆಂಡತಿ ಮಧ್ಯೆ ಇರುವಂಥ ಒಂದು ಬೇರೆ ಏನೇನೋ ಸಮಸ್ಯೆಗಳು, ಜಗಳ, ಕಿತ್ತಾಟ, ಆ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲವನ್ನ ಕೂಡ ಇದು ಕ್ಲಿಯರ್ ಮಾಡುತ್ತೆ. ಇದು ಬ್ಲಡ್ ಸ್ಟೋನ್ ಅಂತ. ಈ ಬ್ಲಡ್ ಸ್ಟೋನ್ ನಿಮಗೆ ಪಿ ಸಿ ಒ ಡಿ ಪ್ರಾಬ್ಲಮ್ಗಳಿಗೆ ರಿಲೇಟೆಡ್ ವರ್ಕ್ ಆಗುತ್ತೆ, ಬಿ ಪಿಗೆ ವರ್ಕ್ ಆಗುತ್ತೆ, ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ ಇದು ಆಲ್ಮೋಸ್ಟ್ ವರ್ಕ್ ಆಗುತ್ತೆ. ನಂತರ ಇದು ಬಂದು ಬ್ಲ್ಯಾಕ್ ಟರ್ಮಲಿನ್ ಅಂತ. ಇದು ಒಂದು ನೆಗೆಟಿವಿಟಿಯನ್ನು ನಮ್ಮ ಆರಾದಿಂದ ರಿಲೀಸ್ ಮಾಡಲಿಕ್ಕೆ, ನೆಗೆಟಿವಿಟಿಯನ್ನು ಆರಾದಿಂದ ಕ್ಲಿಯರ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಅಂದರೆ ಈಗ ನಾನು ಈ ಒಂದು ಬ್ರೇಸ್ಲೆಟನ್ನು ಹಾಕೊಂಡಿದ್ರೆ ಅಥವಾ ಈ ಟೈಗರ್ I ಇದು ಮಾಲೆಯನ್ನು ಇಟ್ಕೊಂಡಿದ್ರೆ, ಟಂಬಲ್ಗಳನ್ನು ಹಾಕೊಂಡಿದ್ರೆ, ನಾನು ಹೊರಗಡೆ ಹೋದಾಗ ದೃಷ್ಟಿ ಆಗುತ್ತಲ್ವಾ, ನನಗೆ ದೃಷ್ಟಿ ಆಗೋದ್ರ ಬದಲು ಆ ದೃಷ್ಟಿಯನ್ನೆಲ್ಲ ಈ ಒಂದು ಟಂಬಲ್ ಹೀರ್ಕೊಂಡಿರುತ್ತೆ.
ಹ್ಞೂ
ನನಗೆ ದೃಷ್ಟಿಯಾಗಿರೋದನ್ನೆಲ್ಲ ಈ ಟಂಬಲ್ ಹೀರ್ಕೊಂಡಿರುತ್ತೆ. ನಂತರ ಇದು ಬಂದು ಬ್ರೌನ್ ಗಾರ್ನೆಟ್ ಅಂತ. ಇದು ಯಾವುದೇ ಸಮಸ್ಯೆಗಳು ನನಗೆ ಇದ್ರೂ ವರ್ಕ್ ಆಗುತ್ತೆ. ಟೋಟಲ್ ಆಗಿ ಎಲ್ಲ ಸಮಸ್ಯೆಗಳಿಗೂ ವರ್ಕ್ ಆಗುತ್ತೆ. ಮೇಯ್ನ್ ಆಗಿ ನನಗೆ ಯಾವುದೋ ಒಂದು ಸಮಸ್ಯೆಯಿಂದ ನನಗೆ ಪರಿಹಾರನೇ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ ಅಂತ ಅಂದಾಗ ಈ ಬ್ರೌನ್ ಗಾರ್ನೆಟ್ ಅನ್ನೋ ಕ್ರಿಸ್ಟಲನ್ನು ಯೂಸ್ ಮಾಡ್ಬೋದು. ಪಾಕೆಟಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು ಇದನ್ನು. ಜೊತೆಗೆ ಈ ಕ್ರಿಸ್ಟಲ್ಗಳನ್ನು ಹಿಡಿದು ಮೆಡಿಟೇಷನ್ ಕೂಡ ಮಾಡ್ಬೋದು.
ಓಕೆ.
ಬ್ರೌನ್ ಗಾರ್ನೆಟ್
ಇದು ಒಂದೇ ಥರ ಶೇಪ್ ಇರುತ್ತಾ ಅಥವಾ ಯೂನಿಕ್ ಶೇಪ್
ಇಲ್ಲ, ಅದು ಭೂಮಿಯಿಂದ ಬರುವಾಗ ಡಿಫ್ರೆಂಟ್ ಶೇಪ್ಗಳಲ್ಲಿ ಇರುತ್ತೆ. ಅದನ್ನು ಕಟ್ ಮಾಡಿ ಅಂದರೆ ದೊಡ್ಡ ದೊಡ್ಡಗಳು ಸಿಗುತ್ತೆ, ದೊಡ್ಡ ದೊಡ್ಡದು ಸಿಗುತ್ತೆ.
ಅದೇ ಇರುತ್ತಾ?
ಅದನ್ನು ಇವರು ಡೀಲರ್ಸ್ಗಳು ಏನು ಮಾಡ್ತಾರೆ, ಸಿಕ್ಕಿ ಕಟ್ ಮಾಡಿ ಕೊಡ್ತಾರೆ ನಮಗೆ.
ಓ.
ಈ ಕ್ರಿಸ್ಟಲ್ಗಳೆಲ್ಲವೂ ಕೂಡ ಭೂಮಿಯಿಂದ ಬರುವಾಗ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಒಂದು ಗುಣಗಳನ್ನು ಹೊಂದಿರುತ್ತೆ.
ಹ್ಞೂ ಹ್ಞೂ.
ಯಾರು ರೇಖಿ ಗುರುಗಳು ಅಥವಾ ರೇಖೆಯನ್ನು ಕಲ್ತಿರ್ತಾರೆ ಅವ್ರೇನು ಮಾಡ್ತಾರೆ, ಇದಕ್ಕೆ ಇದನ್ನು ನೆಗೆಟಿವಿಟಿನ ರಿಮೂವ್ ಮಾಡಿ ಇದಕ್ಕೆ ಫುಲ್ ಪಾಸಿಟಿವಿಟಿಯನ್ನು ತುಂಬಿ ಚಾರ್ಜ್ ಮಾಡಿ ಇದನ್ನು ಶುದ್ಧೀಕರಣ ಮಾಡಿ ಕೊಡ್ತಾರೆ.
ಇದು wrightnews.